ಸ್ನೇಹಿತರೆ, ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. ಸ್ನೇಹಿತರೆ, gruhalakshmi yojana ಹಣ ಸಾಕಷ್ಟು ಜನ ಮಹಿಳೆಯರಿಗೆ ಬರೋದಕ್ಕೆ ತೊಂದರೆ ಆಗ್ತಾ ಇದೆ. ಸಾಕಷ್ಟು ಜನ ಮಹಿಳೆಯರಿಗೆ ಈ ಒಂದು ಹಣ ಬರ್ತಾ ಇಲ್ಲ. ಸೊ ಕೆಲವರಿಗೆ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ, ಅಂದ್ರೆ ಅವರು ಅರ್ಜಿ ಸಲ್ಲಿಸಿದಾಗಿಂದನೂ ಕೂಡ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ. ಇನ್ನು ಕೆಲವರಿಗೆ ಎರಡು ಮೂರು ಕಂತಿನ ಹಣ ಬಂದ್ಮೇಲೆ ಆ ನಾಲ್ಕು ಐದು ಸೊ ಈ ರೀತಿಯಾಗಿ ಸ್ಟಾಪ್ ಆಗಿರುವಂತದ್ದು, ಸೊ ಅಲ್ಲಿಂದ ಸ್ಟಾಪ್ ಆಗಿರುವಂತದ್ದು. ಇನ್ನು ಕೆಲವರಿಗೆ ಎಂಟು ಮತ್ತೆ ಒಂಬತ್ತನೇ ಕಂತಿನ ಹಣ ಬಂದ್ಮೇಲೆ ಹತ್ತನೇ ಕಂತಿನ ಹಣ ಸಿಕ್ಕಿಲ್ಲ. ಸೊ ಈ ರೀತಿಯಾಗಿ ಸಾಕಷ್ಟು ಜನ ಮಹಿಳೆಯರಿಗೆ ಈ ಒಂದು ಹಣ ಬರ್ತಾ ಇಲ್ಲ. ಸೊ ಈ ರೀತಿಯಾಗಿ ಯಾರಿಗೆ ಹಣ ಬರ್ತಾ ಇಲ್ಲ ಅವರು ಈ ಮೂರು ವಿಷಯವನ್ನ ಚೆಕ್ ಮಾಡ್ಕೋಬೇಕು. ಈ ಮೂರು ಕೆಲಸವನ್ನ ಖಂಡಿತವಾಗ್ಲೂ ಮಾಡ್ಲೇಬೇಕು. ಸುಮ್ನೆ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಹಣ ಬರೋದಿಲ್ಲ ಸ್ನೇಹಿತರೆ. ಆ ಮೂರು ವಿಷಯ ಏನು, ಆ ಮೂರು ಕೆಲಸ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೇನೆ ಹನ್ನೊಂದನೇ ಕಂತಿನ ಹಣ ಮತ್ತೆ ಹನ್ನೆರಡನೇ ಕಂತಿನ ಹಣದ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಸಿಕ್ಕಿರುವಂತದ್ದು, ಅದ್ರ ಬಗ್ಗೆನೂ ಕೂಡ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಅಥವಾ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದರಿಂದ ನಾನ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಉಚಿತವಾಗಿ ಬರುತ್ತೆ. ಓಕೆ ಸ್ನೇಹಿತರೆ, ಇವಾಗ ವಿಷಯಕ್ಕೆ ಬರೋಣ. ಆ ಮೂರು ಕೆಲಸ ಏನು ಅಂತ ಇವಾಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ತೆರಿಗೆ ಪಾವತಿದಾರರು ಅಂದ್ರೆ ಟ್ಯಾಕ್ಸ್ ಪೇಯರ್ಸ್. ಸೊ ಸಾಕಷ್ಟು ಜನ ಚೆಕ್ ಮಾಡ್ಕೊಂಡಿಲ್ಲ gruhalakshmi yojana ಸ್ಟೇಟಸ್ ಅನ್ನ. ಸೊ ನಿಮ್ಗೇನಾದ್ರೂ ಮೂರು ನಾಲ್ಕು ಕಂತಿನ ಹಣ ಬಂದ ಮೇಲೆ gruhalakshmi yojana ಹಣ ಬರೋದಕ್ಕೆ ಸ್ಟಾಪ್ ಆಗಿದೆ ಅಂತ ನೋಡೋದಾದ್ರೆ, ಅಥವಾ ಯಾವುದೋ ಒಂದು ಕಂತಿನ ಹಣ ನಿಮ್ಗೆ ಬರೋದಕ್ಕೆ ಸ್ಟಾಪ್ ಆಗಿದೆ ಅಂತ ನೋಡೋದ್ರೆ, ನೀವು ಒಂದ್ಸರಿ ನಿಮ್ಮ gruhalakshmi yojana ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಸೊ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಾಗ ಏನಾದ್ರೂ ತೆರಿಗೆ ಪಾವತಿದಾರರು ಅಥವಾ ಟ್ಯಾಕ್ಸ್ ಪೇಯರ್ಸ್ ಅಂತ ಏನಾದ್ರು ಬಂದ್ರೆ ಅಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ಸ್ ರಿಜೆಕ್ಟ್ ಆಗಿರುತ್ತೆ. ಸೊ ಯಾಕೆ ಅಂತಂದ್ರೆ ಇಲ್ಲಿ ತೆರಿಗೆ ಪಾವತಿ ಮಾಡ್ತಾ ಇದೀರ ಅಂತ ಬಂದಿರುತ್ತೆ. ಸೊ ಒಂದ್ ವೇಳೆ ನೀವೇನಾದ್ರು ತೆರಿಗೆ ಪಾವತಿ ಮಾಡ್ತಾ ಇಲ್ಲ ಆದ್ರೂ ಕೂಡ ತೆರಿಗೆ ಪಾವತಿದಾರರು ಅಂತ ಬಂದಿರುತ್ತೆ ಕೆಲವೊಂದ್ಸಾರಿ. ಸೊ ಸಾಕಷ್ಟು ಜನ ಮಹಿಳೆಯರಿಗೆ ಈ ರೀತಿ ತೊಂದರೆ ಆಗಿದೆ. ಸೊ ಓಕೆನಾ, ನಿಮ್ಗೇನಾದ್ರೂ ಯಾವುದೇ ಒಂದು ಕಂತಿನ ಹಣ ಮಿಸ್ ಆಗಿತ್ತೆ ಮಿಸ್ ಆಗಿತ್ತು, ಎಲ್ರಿಗೂ ಬಂದಿದೆ, ನಮ್ಗೆ ಬಂದಿಲ್ಲ. ಸೊ ಈ ರೀತಿಯಾಗಿ ಏನಾದ್ರೂ ಆಗಿದ್ರೆ ಅಥವಾ ನಿಮ್ಗೆ gruhalakshmi yojana ಹಣನೇ ಬಂದಿಲ್ಲ, ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ ಅಂತ ನೋಡೋದಾದ್ರೆ ಈ ರೀತಿ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಒಂದ್ ವೇಳೆ ನೀವು ತೆರಿಗೆಯನ್ನ ಪಾವತಿ ಮಾಡ್ತಾ ಇರಲ್ಲ, ಯಾವುದೇ ತೆರಿಗೆಯನ್ನ ನೀವು ಅಂದ್ರೆ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇರಲ್ಲ, ಆದ್ರೂ ಕೂಡ ನಿಮ್ಗೆ ತೆರಿಗೆ ಪಾವತಿದಾರರು ಅಂತ ಬಂದಿದ್ರೆ ನಿಮ್ಮ ಒಂದು ಅಪ್ಲಿಕೇಶನ್ಸ್ ರಿಜೆಕ್ಟ್ ಆಗಿರುತ್ತೆ. ಸೊ ಅವಾಗ ನೀವು ಏನ್ ಮಾಡ್ಬೇಕು ಅಂತಂದ್ರೆ ನಿಮಗೆ ಸಂಬಂಧಪಡುವಂತಹ ಅಥವಾ ನಿಮ್ಮ ತಾಲೂಕಿನಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗಿ ನೀವು ಒಂದು ದೃಢೀಕರಣ ಪತ್ರವನ್ನ ಕೊಡಬೇಕು. ಏನ್ ದೃಢೀಕರಣ ಪತ್ರವನ್ನ ಕೊಡಬೇಕು ಅಂತಂದ್ರೆ, ನಾವು ಯಾವುದೇ ತೆರಿಗೆಯನ್ನ ಪಾವತಿ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಒಂದು ಲೆಟರ್ ಅನ್ನ, ಒಂದು ದೃಢೀಕರಣ ಪತ್ರವನ್ನ ಕೊಡ್ಬೇಕು. ಅವಾಗ ಆ ಒಂದು ಇಲಾಖೆ ಏನ್ ಮಾಡುತ್ತೆ ಅಂತಂದ್ರೆ, ಇವರು ಯಾವುದೇ ತೆರಿಗೆಯನ್ನ ಪೇ ಮಾಡ್ತಾ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಬಿಟ್ಟು ಸೊ ನಿಮ್ಗೆ gruhalakshmi yojana ಹಣವನ್ನ ಕೊಡೋದಕ್ಕೆ ಅವರು ವೆರಿಫೈ ಮಾಡಿ ಇವರು ಹಣವನ್ನ ಪಡೆಯೋದಕ್ಕೆ ಅರ್ಹತೆ ಇದಾರೆ ಅಂತ ಹೇಳ್ಬಿಟ್ಟು ಸೊ ಮತ್ತೆ ಹಣವನ್ನ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ತುಂಬಾ ಜನ ಮಹಿಳೆಯರಿಗೆ ಈ ರೀತಿ ಆಗಿದೆ. ಸೊ ಅವ್ರಿಗೆ ಗೊತ್ತೇ ಇರೋದಿಲ್ಲ, ಯಾವ್ದೋ ಒಂದು ಕಂತಿನ ಹಣ ಮಿಸ್ ಆಗಿರುತ್ತೆ, ಅವರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿರೋದಿಲ್ಲ. ಸೊ ನಂತರ ಎಷ್ಟೋ ದಿನಗಳ ನಂತರ gruhalakshmi yojana ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಾಗ ಚೆಕ್ ಮಾಡಿದ ಮೇಲೆ ಗೊತ್ತಾಗಿರುತ್ತೆ ನಾವು ಯಾವುದೇ ತೆರಿಗೆಯನ್ನ ಪಾವತಿ ಮಾಡ್ತಾ ಇಲ್ಲ, ತೆರಿಗೆ ಪಾವತಿ ಮಾಡ್ತಾ ಇದ್ರ ಅಂತ ಹೇಳ್ಬಿಟ್ಟು ಇಲ್ಲಿ ರಿಜೆಕ್ಟ್ ಆಗಿದೆ, ನಮ್ಮ ಒಂದು ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ, ಸೊ ಆ ಒಂದು ಕಾರಣಕ್ಕೆ ನಮ್ಗೆ ಹಣ ಬರ್ತಾ ಇಲ್ಲ ಅಂತ ಆವಾಗ ಸೊ ಪಶ್ಚಾತ್ತಾಪನ ಪಡ್ತಾರೆ. ಸೊ ಯಾರಿಗಾದ್ರೂ ಈ ರೀತಿ ನೀವು ಯಾವುದೇ ತೆರಿಗೆಯನ್ನ ಪಾವತಿ ಮಾಡ್ತಾ ಇಲ್ಲ ಅಂದ್ರೂ ಕೂಡ ತೆರಿಗೆ ಪಾವತಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ರಿಜೆಕ್ಟ್ ಆಗಿದ್ರೆ ನೀವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗಿ ದೃಢೀಕರಣ ಪತ್ರವನ್ನ ಕೊಡಬೇಕು. ನಂತರ ವೆರಿಫೈ ಅನ್ನ ಮಾಡಿ ನೀವು ಯಾವುದೇ ತೆರಿಗೆಯನ್ನ ಪಾವತಿ ಮಾಡ್ತಾ ಇಲ್ಲ ಅಂತ ಅವರು ವೆರಿಫೈ ಅನ್ನ ಮಾಡಿದ ಮೇಲೆ ನಿಮ್ಗೆ ಹಣವನ್ನ ಹಾಕೋದಕ್ಕೆ ಶುರು ಮಾಡ್ತಾರೆ. ಸೊ ಇದಿಷ್ಟು ಮೊದಲನೇದಾಗಿ. ಇನ್ನು ಎರಡನೇದಾಗಿ ನೋಡೋದಾದ್ರೆ ನಿಮ್ಗೆ ಕಳೆದ ವಿಡಿಯೋದಲ್ಲೆಲ್ಲ ತಿಳಿಸ್ಕೊಟ್ಟಿದ್ದೆ. ಸೊ ನಲವತ್ತು ಲಕ್ಷ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇದೆ. ಸೊ ಆಹಾರ ಇಲಾಖೆಯ ಪ್ರಕಾರ ನಲವತ್ತು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳು ಅನರ್ಹತೆಯನ್ನ ಹೊಂದಿದಾವೆ. ಅಂದ್ರೆ ಅರ್ಹದ ಅರ್ಹರಲ್ಲದವರು ಕೂಡ ಬಿ ಪಿ ಎಲ್ ಕಾರ್ಡ್ ಅನ್ನ ಪಡ್ಕೊಂಡಿದ್ದಾರೆ. ಸೊ ಹಾಗಾಗಿ ನಲವತ್ತು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳು ಕ್ಯಾನ್ಸಲ್ ಆಗುವಂತ ಸಾಧ್ಯತೆ ಇದೆ. ಸೊ ನಿಮ್ಮ ಒಂದು ರೇಷನ್ ಕಾರ್ಡ್ ಏನಾದ್ರೂ ಕ್ಯಾನ್ಸಲ್ ಆಗಿದ್ಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಆಕ್ಟಿವ್ ಇದೆಯಾ ಅಥವಾ ಕ್ಯಾನ್ಸಲ್ ಏನಾದ್ರೂ ಆಗಿದೆಯಾ? ಒಂದ್ ವೇಳೆ ಕ್ಯಾನ್ಸಲ್ ಆಗಿದೆ ಅಂತಂದ್ರೆ ನಿಮ್ಗೆ gruhalakshmi yojana ಹಣ ಬರೋದು ಸ್ಟಾಪ್ ಆಗಿರುತ್ತೆ. ಅದನ್ನ ಚೆಕ್ ಮಾಡ್ಕೊಳ್ಳೋದು ತುಂಬಾ ಸಿಂಪಲ್ ಆಗಿರುತ್ತೆ. ಇವಾಗ ನಿಮ್ಗೆ ತೋರಿಸ್ತೀನಿ. ಸಿಂಪಲ್ ಆಗಿ ಆಹಾರ ಇಲಾಖೆಯ ವೆಬ್ಸೈಟ್ ಗೆ ಹೋಗ್ಬೇಕಾಗುತ್ತೆ. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೂಡ ಇರುತ್ತೆ, ಅಥವಾ ಗೂಗಲ್ ಅಲ್ಲಿ ಆಹಾರ ಇಲಾಖೆ ಅಂತ ಟೈಪ್ ಮಾಡಿದ್ರೆ ನಿಮ್ಗೆ ಅಲ್ಲೂ ಕೂಡ ಲಿಂಕ್ ಸಿಗುತ್ತೆ. ಇಲ್ಲಿ ಈ ಸರ್ವಿಸಸ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಂತರ ಈ ರೀತಿಯಾಗಿ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಈ ಸ್ಟೇಟಸ್ ಅಂತ ಒಂದು ಆಪ್ಷನ್ ಕಾಣ್ತಾ ಇರ್ಬೋದು ನಿಮ್ಗೆ. ಇಲ್ಲಿ ಆಪ್ಷನ್ ನೀವು ನೋಡ್ತಿರ್ಬೋದು, ಈ ಸ್ಟೇಟಸ್ ಒಂದು ಆಪ್ಷನ್ ಕಾಣ್ತಾ ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಅದಾದ್ಮೇಲೆ new existing R C request status ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಿಮ್ಮ ಒಂದು ಜಿಲ್ಲೆ ನೇಮ್ ಇರುತ್ತೆ, ಆ ಜಿಲ್ಲೆ ನೇಮ್ ಮೇಲೆ ಇರುವಂತ ಲಿಂಕ್ ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೋಬೇಕು. ನಿಮ್ಮ ಒಂದು ಜಿಲ್ಲೆ ಹೆಸರು ಎಲ್ಲಿದೆ ಆ ಅದರ ಮೇಲಿರುವಂತಹ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸೊ ನೆಕ್ಸ್ಟ್ ಅದಾದ್ಮೇಲೆ ಇಲ್ಲಿ ಪಡಿತರ ಚೀಟಿ ವಿವರ ಸ್ಟೇಟಸ್ ಆಫ್ ರೇಷನ್ ಕಾರ್ಡ್ ಅಂತ ಒಂದು ಆಪ್ಷನ್ ಕಾಣ್ತಾ ಇರ್ಬೋದು ಎರಡನೇ ಬಾಕ್ಸ್ ಅಲ್ಲಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಅದಾದ್ಮೇಲೆ ಇಲ್ಲಿ ವಿತೌಟ್ ಓ ಟಿ ಪಿ ಅಂತ ಒಂದು ಆಪ್ಷನ್ ಕಾಣ್ತಾ ಇರ್ಬೋದು. So without O T P ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಕೇಳುತ್ತೆ. ರೇಷನ್ ಕಾರ್ಡ್ ನಂಬರ್ ಅನ್ನ ಇಲ್ಲಿ ಹಾಕ್ಬಿಟ್ಟು ನೀವು ಗೋ ಅಂತ ಆಪ್ಷನ್ ಕಾಣ್ತಾ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಗೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮ್ಮ ಒಂದು ರೇಷನ್ ಕಾರ್ಡ್ ಆಕ್ಟಿವ್ ಇದೆಯಾ ಅಥವಾ ಕ್ಯಾನ್ಸಲ್ ಆಗಿದೆಯಾ ಇಲ್ವಾ ಅಂತ ತೋರಿಸುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು ಲೆಫ್ಟ್ ಸೈಡ್ ಅಲ್ಲಿ ಆ ಇಲ್ಲಿ ಆರ್ ಸಿ ಸ್ಟೇಟಸ್ ಅಂದ್ರೆ ಪಡಿತರ ಚೀಟಿಯ ಸ್ಥಿತಿ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ಇಲ್ಲಿ ಆಕ್ಟಿವ್ ಅಂತ ಇದೆ. ನಿಮ್ಮ ಒಂದು ಸ್ಟೇಟಸ್ ಏನಾದ್ರು ಅಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಅನ್ನ ಹಾಕಿ ನಿಮ್ಮ ಒಂದು ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಾಗ ಈ ರೀತಿಯಾಗಿ ಏನಾದ್ರು ಆಕ್ಟಿವ್ ಅಂತ ಬಂದಿದ್ರೆ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ, ನಿಮ್ಮ ಒಂದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿಲ್ಲ. ಸೊ ಓಕೆನಾ. ಸೊ ಈ ರೀತಿ ಬಂದಿದ್ರೆ ಏನು ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಹಾಗಾದ್ರೆ ಕ್ಯಾನ್ಸಲ್ ಆಗಿರುವಂತದ್ದು ಹೇಗ್ ಬಂದಿರುತ್ತೆ ಅಂತ ನೋಡೋಣ. ಅದನ್ನು ನಿಮ್ಗೆ ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಇದು ಕ್ಯಾನ್ಸಲ್ ಆಗಿರುವಂತಹ ರೇಷನ್ ಕಾರ್ಡ್. ಇಲ್ಲಿ ಕ್ಯಾನ್ಸಲ್ಡ್ ಅಂತ ಬಂದಿದೆ, ರೇಷನ್ ಕಾರ್ಡ್ ಸ್ಟೇಟಸ್ ಕ್ಯಾನ್ಸಲ್ಡ್ ಅಂತ ಬಂದಿದೆ. ಸೊ ಯಾಕೆ ಅಂತಂದ್ರೆ ಇವರು ಅನರ್ಹರು ಇರ್ಬೋದು, ಸೊ ಆದ್ರಿಂದ ಕ್ಯಾನ್ಸಲ್ ಆಗಿದೆ ಅಂತ ಅನ್ಸುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು, ಸೊ ನಿಮ್ಮ ಪಡಿತರ ಚೀಟಿ ರದ್ದಾಗಿದೆ, ನೀವು ಹೊಸ ಪಡಿತರ ಚೀಟಿಗಾಗಿ ಪುನಃ ಅರ್ಜಿ ಸಲ್ಲಿಸಬಹುದು ಅಂತ ಇರುತ್ತೆ. ಒಂದ್ ವೇಳೆ ಯಾರ್ದಾದ್ರೂ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿತ್ತು ಅಂತಂದ್ರೆ ಹೊಸದಾಗಿ ಅರ್ಜಿಯನ್ನ ಬಿಟ್ಟಾಗ ನೀವು ಹೊಸ ಒಂದು ರೇಷನ್ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ನಿಮ್ಮ ಒಂದು ರೇಷನ್ ಕಾರ್ಡ್ ಏನಾದ್ರು ಕ್ಯಾನ್ಸಲ್ ಆಗಿತ್ತು ಅಂತಂದ್ರೆ ಸೊ ಇದು ಕೂಡ ಒಂದು ರೀಸನ್ ಆಗಿರುತ್ತೆ ನಿಮ್ಗೆ gruhalakshmi ಯೋಜನೆಯ ಮತ್ತೆ ಅನ್ನಭಾಗ್ಯ ಯೋಜನೆ ಹಣ ಬರದೇ ಇರೋದಕ್ಕೆ. ಸೊ ಕೆಲವರಿಗೆ ಮೂರು ನಾಲ್ಕು ಕಂತಿನ ಹಣ ಬಂದ ಮೇಲೆ ಸ್ಟಾಪ್ ಆಗಿರುತ್ತೆ, ಮತ್ತೆ ಐದು ಮತ್ತೆ ಆರನೇ ಕಂತಿನ ಹಣ ಬಂದ ಮೇಲೆ ಸ್ಟಾಪ್ ಆಗಿರುತ್ತೆ. ಸೊ ಯಾರಿಗಾದ್ರೂ ಈ ರೀತಿಯಾಗಿ ಆಗಿದ್ರೆ ಅಥವಾ ಒಂಬತ್ತನೇ ಕಂತಿನ ಹಣ ಬಂದ ಮೇಲೆ ಏನಾದ್ರು ಸ್ಟಾಪ್ ಆಗಿದ್ರೆ ಸೊ ಚೆಕ್ ಮಾಡ್ಕೊಳ್ಳಿ. ಜುಲೈ ತಿಂಗಳಲ್ಲೂ ಕೂಡ ಸಾಕಷ್ಟು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಇದು ಕೂಡ ಒಂದು ರೀಸನ್ ಆಗಿರುತ್ತೆ. ಸೊ ನಿಮ್ಗೆ ಎರಡ್ ಸಾವಿರ ರೂಪಾಯಿ ಹಣ ಬರದೇ ಇರೋದಕ್ಕೆ. ಒಂದ್ ವೇಳೆ ಕ್ಯಾನ್ಸಲ್ ಆಗಿದ್ರೆ ನೀವು ಹೊಸದಾಗಿ ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಬಹುದು. ಇದು ಎರಡನೇದಾಗಿ. ಇನ್ನು ಮೂರನೇದಾಗಿ ನೋಡೋಣ. ಇನ್ನು ಮೂರನೇದಾಗಿ ಕೊನೆಯದಾಗಿ ನಿಮ್ಮ ಎಲ್ಲಾ ಡಾಕ್ಯುಮೆಂಟ್ಸ್ ಗಳು ಕೂಡ ಕರೆಕ್ಟ್ ಆಗಿದೆ, ಎಲ್ಲಾ ದಾಖಲೆಗಳು ಕೂಡ ಸರಿ ಇದೆ, ಆದ್ರೂ ಕೂಡ ನಿಮ್ಗೆ gruhalakshmi ಯೋಜನೆ ಹಣ ಹಾಗೇನೆ ಅನ್ನಭಾಗ್ಯ ಯೋಜನೆ ಹಣ ಬರ್ತಾ ಇಲ್ಲ. ಎಕ್ಸಾಂಪಲ್ಗೆ ಸೊ ನಿಮ್ಮ ಒಂದು ಇ ಕೆ ವೈ ಸಿ ಆಗಿದೆ, ಬ್ಯಾಂಕಿನ ಇ ಕೆ ವೈ ಸಿ ಆಗಿದೆ. ಸೊ ಅದೇ ರೀತಿಯಾಗಿ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ. ಸೊ ಮತ್ತೆ ರೇಷನ್ ಕಾರ್ಡ್ಗೂ ಕೂಡ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ ಎಲ್ಲ ಸದಸ್ಯರದ್ದು. ಹಾಗೇನೆ ರೇಷನ್ ಕಾರ್ಡ್ ಆಕ್ಟಿವ್ ಕೂಡ ಇದೆ, ನಿಮ್ಮ ಒಂದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಕೂಡ ಆಗಿಲ್ಲ. ಹಾಗೇನೆ ನೀವು G S T tax pay ಮಾಡ್ತಾ ಇಲ್ಲ, ಅಂದ್ರೆ ನೀವು G S T tax payers ಅಂತಾನೂ ಕೂಡ ಸ್ಟೇಟಸ್ ತೋರಿಸ್ತಾ ಇಲ್ಲ, ಎಲ್ಲ ಕರೆಕ್ಟ್ ಆಗಿದೆ. ಸೊ ಆದ್ರೂ ಕೂಡ ನಮ್ಗೆ ಹಣ ಬರ್ತಾ ಇಲ್ಲ. ಸೊ ಈ ರೀತಿಯಾಗಿ ಸಾಕಷ್ಟು ಜನ ಮಹಿಳೆಯರಿಗೆ ಆಗಿದೆ. ಸೊ ಇವ್ರು ಏನ್ ಮಾಡ್ಬೇಕು ಅಂತಂದ್ರೆ, ಸೊ ನೀವು ನಿಮ್ಮ ತಾಲೂಕಿನಲ್ಲಿ ಬರುವಂತಹ ಅಥವಾ ನಿಮ್ಗೆ ಸಂಬಂಧಪಡುವಂತಹ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗಿ ನೀವು ನಮ್ಮ ದಾಖಲೆಗಳು ಎಲ್ಲ ಸರಿಯಾಗಿವೆ, ಸೊ ನಾವು ಈ ಒಂದು ಹಣವನ್ನ ಪಡೆಯೋದಕ್ಕೆ ಅರ್ಹತೆಯನ್ನು ಹೊಂದಿದ್ದೀವಿ, ಆದ್ರೂ ಕೂಡ ನಮ್ಗೆ ಹಣ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಅವ್ರಿಗೆ ಎಚ್ಚರ ವಹಿಸ್ಬೇಕು, ಅಂದ್ರೆ ಎಚ್ಚರಿಕೆಯನ್ನ ಕೊಡಬೇಕು, ಅಂದ್ರೆ ಒಂದು ದೂರನ್ನ ಕೊಡಬೇಕು. ಹಣ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸುಮ್ನೆ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಹಣ ಬರೋದಿಲ್ಲ. ಈ ಮೂರು ವಿಷಯವನ್ನ ಚೆಕ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂತ ಕೆಲಸವನ್ನ ನೀವು ಮಾಡ್ಲೇಬೇಕು. ಸೊ ಇದಿಷ್ಟು gruhalakshmi ಯೋಜನೆ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ ಇರುವಂತದ್ದು. ಇನ್ನು gruhalakshmi ಯೋಜನೆ ಹನ್ನೊಂದು ಮತ್ತೆ ಹನ್ನೆರಡನೇ ಕಂತಿನ ಹಣದ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ ಏನಿದೆ ಅಂತ ನೋಡೋದಾದ್ರೆ, ನಿಮ್ಗೇನಾದ್ರೂ gruhalakshmi ಯೋಜನೆಯ ಹತ್ತನೇ ಕಂತಿನ ಹಣದವರೆಗೂ ಕರೆಕ್ಟ್ ಆಗಿ ಬಂದಿತ್ತು ಅಂತಂದ್ರೆ, ಅಂದ್ರೆ ಅಂದ್ರೆ ಒಂದನೇ ಕಂತಿನ ಹಣದಿಂದ ಹತ್ತನೇ ಕಂತಿನ ಹಣದವರೆಗೂ ನಿಮ್ಗೆ ಕರೆಕ್ಟ್ ಆಗಿ ಬಂದಿದೆ ಅಂತಂದ್ರೆ, ಸೊ ನೀವು ಏನು ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಯಾಕೆ ಅಂದ್ರೆ ಹನ್ನೊಂದು ಮತ್ತೆ ಹನ್ನೆರಡನೇ ಕಂತಿನ ಹಣ ಏನಿದೆ ಇನ್ನೂ ಕೂಡ ಎಲ್ಲಾ ಮಹಿಳೆಯರಿಗೂ ಎಲ್ಲಾ ಫಲಾನುಭವಿಗಳು ಕೂಡ ಬಿಡುಗಡೆಯನ್ನ ಮಾಡಿಲ್ಲ. ಕೇವಲ ಐದರಿಂದ ಹತ್ತು ಪರ್ಸೆಂಟ್ ಮಹಿಳೆಯರಿಗೆ ಮಾತ್ರ ಈ ಒಂದು ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಕಮ್ಯುನಿಟಿ ಟ್ಯಾಬ್ ಅಲ್ಲೂ ಕೂಡ ಕೇಳಿದ್ದೆ, gruhalakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣ ಬಂದಿದೆ ಅಂತ ಕೇಳಿದೆ. ಸಾಕಷ್ಟು ಜನರು ಬದಿ ಬಂದಿದೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಆದ್ರೆ ಒಂದು ಐದರಿಂದ ಹತ್ತು ಪರ್ಸೆಂಟ್ ಜನರು ಮಾತ್ರ ಬಂದಿದೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ನೈಂಟಿ ಪರ್ಸೆಂಟ್ ಜನರಿಗೆ ಈ ಒಂದು ಹಣ ಬಂದಿಲ್ಲ ಅಂದ್ರೆ ನಮ್ಮ ವೀಕ್ಷಕರ ಪ್ರಕಾರ. ಹಾಗಾಗಿ ಹತ್ತನೇ ಕಂತಿನ ಹಣದವರೆಗೂ ನಿಮ್ಗೆ ಏನಾದ್ರು gruhalakshmi ಯೋಜನೆ ಹಣ ಬಂದಿದ್ರೆ ಸೊ ನಿಮ್ಗೆ ಹನ್ನೊಂದನೇ ಕಂತಿನ ಹಣ ಮತ್ತೆ ಹನ್ನೆರಡನೇ ಕಂತಿನ ಹಣ ಮುಂದಿನ ದಿನಗಳಲ್ಲಿ ಬರುತ್ತೆ. ಸ್ವಲ್ಪ ದಿನಗಳು ವೆಯ್ಟ್ ಮಾಡಿ, ಬಿಡುಗಡೆ ಮಾಡಿದೀವಿ ಅಂತ ಹೇಳಿದ್ದಾರೆ. ಅದು ಯಾವಾಗ ಬರುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ, ಯಾವಾಗ ಹಣ ಖಾತೆಗೆ ಜಮೆ ಆಗುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಒಂದ್ ವೇಳೆ ನಿಮ್ಗೆ ಏನಾದ್ರು ಬಂದಿದ್ರೆ ಸೊ ಈ ಒಂದು ಕ್ಷಣದಲ್ಲೂ ಬರ್ಬೋದು, ನಾಳೆ ಬರ್ಬೋದು, ನಾಡಿದ್ದು ಬರ್ಬೋದು, ಯಾವಾಗ ಬೇಕಾದ್ರೂ ಬರ್ಬೋದು. ಸ್ವಲ್ಪ ದಿನಗಳು ವೆಯ್ಟ್ ಮಾಡ್ಲೇಬೇಕಾಗುತ್ತೆ. ಸೊ ಇದರ ಬಗ್ಗೆ ಏನೇ ಅಪ್ಡೇಟ್ ಸಿಕ್ಕಿದ್ರು ಕೂಡ ನಿಮ್ಗೆ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.